ಬಾಲು ಅವರು ಸುಮಾರು 10-15 ವರ್ಷಗಳಿಂದ ನಮಗೆ ಆತ್ಮೀಯ ಸ್ನೇಹಿತರು, ಸಹೋದರರು. ಅವರು ಇವತ್ತು ಸಮತೆಯ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. 10-15 ವರ್ಷದಿಂದ ಬಹಳ ಅವರು ಹೈಸ್ಕೂಲಲ್ಲಿ ಇದ್ದಾಗಿಂದ ನಾವು ನೋಡ್ತಾ ಇದ್ದೀವಿ. ಅವರು ಆವತ್ತಿನ ತುಂಬಾ ಚಿಕ್ಕ ವಯಸ್ಸಿನಿಂದಲೇ ಕೂಡ ಬಹಳ ಪ್ರಗತಿಪರವಾದಂತ ಯೋಚನೆಗಳನ್ನು ಇಟ್ಟುಕೊಂಡು ಸಮತೆಯ ಹಾದಿಯನ್ನ ಆವಾಗಲೇ ತುಳಿದಿದ್ರು. ಬಾಬಾ ಸಾಹೇಬ್ರು ಅಂದ್ರೆ ಅವ್ರಿಗೆ ಬಹಳ ಇಷ್ಟ, ಗಾಂಧೀಜಿ ಅಂದ್ರೆ ಬಹಳ ಇಷ್ಟ, ಬುದ್ಧರಂದ್ರೆ ಬಹಳ ಇಷ್ಟ, ಬಸವಣ್ಣ ಅಂದ್ರೆ ಬಹಳ ಇಷ್ಟ, ಕುವೆಂಪು ಅಂದ್ರೆ ಬಹಳ ಇಷ್ಟ. ಸಮತೆಯ ಹಾದಿಯಲ್ಲಿ ಯಾರ್ಯಾರು ಸಾಕ್ತಾರೆ ಅವರೆಲ್ಲರೂ ಕೂಡ ಬಹಳ ಇಷ್ಟ ಆಗ್ತಾರೆ ಅವ್ರಿಗೆ. ಹಾಗಾಗಿ ವಿಶೇಷವಾಗಿ ಇಂತಹ ಒಂದು ಹಬ್ಬದ ಕಾರ್ಯಕ್ರಮವನ್ನ ಆಯೋಜಿಸಿದ್ದಕ್ಕೆ ನಮ್ಮ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಏನಂತಂದ್ರೆ ಅವ್ರು ಮಾತಾಡ್ತಾ ಇದ್ರೆ ಯಾವುದೇ ನಾಟಕ, ಯಾವುದೇ ಸಿನಿಮಾ ನೋಡ್ಬೇಕಾಗಿಲ್ಲ ನಾವು. ಆ ರೀತಿ ಮನರಂಜನೆ ಇರುತ್ತೆ. ಅವ್ರ ಮಾತೇ ಬಹಳ ಚಂದ. ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ನಮ್ಮ ಉಪನ್ಯಾಸಕರಾದಂತ ರಾಮಕೃಷ್ಣಪ್ಪ ಸರ್ ಅವರು ವಿಶೇಷವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ದಯಮಾಡಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೋರ್ತೇನೆ ಸರ್. ಅದೇ ರೀತಿ ನಮ್ಮ ಈ ಒಂದು ಹಬ್ಬದ ವಾತಾವರಣಕ್ಕೆ ಇದೆಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತಂದ್ರೆ ಯುವಕರು ಬಹಳ, ನಮ್ಮ ದೇಶ ಅಭಿವೃದ್ಧಿಯತ್ತ ಬದಲಾವಣೆಯತ್ತ ಸಾಗ್ಬೇಕು ಅಂತಂದ್ರೆ ಯುವಕರು ಬಹಳ ಮುಖ್ಯ ಆಗ್ತಾರೆ. ಎಲ್ಲ ದೊಡ್ಡಗುಟ್ಟಲೆಯ ಗ್ರಾಮಸ್ಥರು ಮತ್ತೆ ಯುವಕರು ಮತ್ತೆ ನಮ್ಮ ಫುಡ್ ಬ್ಯಾಂಕ್ನ ಈ ಸಹಯೋಗ ಕೊಟ್ಟಿರುವಂತಹ ಕೃಷ್ಣಮೂರ್ತಿ ಅವರಿಗೆ ಎಲ್ರಿಗೂ ಕೂಡ ಸ್ವಾಗತವನ್ನ ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ಸರ್ ಅವರು ಕಾರ್ಯಕ್ರಮ ಮುಂದುವರಿಸ್ತಾರೆ.
ಬಯಸ್ತಾ ಕೂಡ ವೇದಿಕೆಗೆ ಬರೋಕ್ಕಾಗದೇ ಇರ್ಬೋದು. ತಾವೆಲ್ಲರೂ ಕೂಡ ಇಲ್ಲಿ ವೇದಿಕೆಯಲ್ಲಿ ಇದ್ದಂಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಕೂಡ ಇಲ್ಲಿ ಬಂದಿದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಅವರೆಲ್ಲೋ ಇಂಗ್ಲೆಂಡಲ್ಲಿ ಆರಾಮಾಗಿ ಇರಬೇಕಾಗಿತ್ತು, ಒಳ್ಳೆ ಸಿನಿಮಾಗಳು ಮಾಡಿಕೊಂಡು. ಆದರೂ ಕೂಡ ಪ್ರತಿ ಇದು ಗಾಡಿ ಇದು ಒಂದು 2-3 ಕಿಲೋಮೀಟರ್ ಬಿಟ್ಟರೆ ಸರ್ ಅದು ಆಂಧ್ರ ಗಡಿಭಾಗ. ಆದರೂ ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿಂದ ಬಂದು ಇಲ್ಲಿ ನಮಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಪ್ರಶಂಸನೀಯವಾದಂತಹ ನಮ್ಮ ಭಾವನೆಗಳನ್ನು, ನಮ್ಮ ಮನಸ್ಸನ್ನು, ನಮ್ಮ ಆನಂದವನ್ನು ವ್ಯಕ್ತಪಡಿಸುವಂಥ ಈ ಸಂದರ್ಭ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮೊಟ್ಟ ಮೊದಲ ಬಾರಿಗೆ ಬಂಧುಗಳೇ, ನಮ್ಮ ವಕೀಲರಾದಂಥ ಶ್ರೀನಿವಾಸ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ ನಾನು ಬೇಗ ಹೋಗಬೇಕು ಅಂತ. ದಯವಿಟ್ಟು ಸೀನಣ್ಣವರೇ, ತಾವು ಹೋಗಬಾರ್ದು, ಈ ಕಾರ್ಯಕ್ರಮ ನಿಮ್ಮದು ಅಂತ ನಾನು ಈ ಸಂದರ್ಭದಲ್ಲಿ ನೀವು ಇರಲೇಬೇಕು, ನೀವು ಇರಲಿ, ಅದು ಏನೇ ಇರಲಿ, ನಾವೆಲ್ಲರೂ ಕೂಡ ನಿಮ್ಮ ಸ್ವಂತದವರು. ಯಾಕಂದರೆ ನಾವು ಈ 30 ವರ್ಷಗಳಿಂದ ನಿಮ್ಮನ್ನು ನೋಡ್ತಾ ಇದ್ದೀವಿ. ಇವರು ಆದರೂ ಕೂಡ ತಾವು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಅಸ್ಪೃಶ್ಯತೆ, ಬಂಧುಗಳೇ ಇಲ್ಲಿ ಕೇಳಿಸ್ಕೊಳ್ಳಿ, ಈ ಕಾರ್ಯಕ್ರಮ ಬರೀ ಶಿವಪ್ಪನವರು ಒಬ್ಬರಿಂದನೇ ಅಲ್ಲ, ತಾವೆಲ್ಲರೂ ಕೂಡ ಮಹನೀಯರೆಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ನಾವು ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಭೆಯನ್ನು ಕುರಿತು ಮಾನ್ಯ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ವಿಶೇಷವಾಗಿ ಈ ಜಿಲ್ಲೆಯ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಹಿತನುಡಿಗಳನ್ನು ಹೇಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಆತ್ಮೀಯರು, ಯುವಕರು, ಸಮಾಜದ ಚಿಂತಕರು ಆಗಿರ್ತಕ್ಕಂಥ ಚೇತನ್ ಸರ್ ಅವರೇ, ತಾಲೂಕಿನ ಕಾನೂನು ವ್ಯವಸ್ಥೆಯನ್ನು ಭಾಳ ಸುಭದ್ರವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ DYSP madam ಅವರಾದಂಥ ಮನೀಷಾ ಮೇಡಮ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಹಿರಿಯರು ಆದಂಥ ಗೋಪಾಲಣ್ಣವರೇ, ಅರವಿಂದ್ ಅವರೇ, ನಮ್ಮ EO ಸಾಹೇಬ್ರೆ, ನಮ್ಮ ವಿಜಯಣ್ಣವರೇ, ಮನೆಂಟಣ್ಣವರೇ, ಮಂಜುಳಕ್ಕನವರೇ ಮತ್ತು ಇಲ್ಲಿ ವಿಜಯಕುಮಾರಣ್ಣವರೇ, ನಾರಾಯಣಸ್ವಾಮಣ್ಣವರೇ, ನಮ್ಮ ಎರಡೂ ಪಂಚಾಯತ್ಗಳಿಂದ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ ಮತ್ತು ವೇದಿಕೆಯ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಸುಬ್ಬಣ್ಣವರೇ, ನನ್ನ ವಕೀಲ ಮಿತ್ರರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರೇ, ಇನ್ನೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಎಲ್ಲ ಆತ್ಮೀಯರೇ, ಮುಖ್ಯವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ನಡೀಬೇಕಾದ್ರೆ ಇದಕ್ಕೊಂದು ರೂಪುರೇಷೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಅರಿವು ಭಾರತದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಶಿವಪ್ಪನವರೇ, ರಾಮಕೃಷ್ಣ ಅವರೇ, ಬಾಲು ಅವರೇ ಮತ್ತು ಎಲ್ಲ ಸಮಸ್ತ ಮಂಜುನಾಥ್ ರೆಡ್ಡಿ ಅವರೇ, ಎಲ್ಲರೂ ಕೂಡ ನಮಸ್ಕರಿಸ್ತಾ, ಇದು ನಮ್ಮ ರಾಮಕೃಷ್ಣ ಅವರು ಹೇಳ್ತಾ ಇದ್ರು, ಇದು ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇದಕ್ಕೆ ನಾವು ಬಂದಿದ್ದು, ಇದು ನಮ್ಮ ಕಾರ್ಯಕ್ರಮ, ಅದು ಎರಡನೇ ಮಾತಿಲ್ಲ. ಏನಂದರೆ ಯಾವುದೋ ಒಂದು ದೇವಸ್ಥಾನದ ಒಂದು ಭಕ್ತಾದಿಗಳು ಇದಕ್ಕೆ ಶಬರಿಮಲೆಗೆ ಹೋಗ್ತಾ ಇದ್ರು ನಮ್ಮೂರಲ್ಲಿ, ಆ ಕಾರ್ಯದ ನಿಮಿತ್ತ ಹೋಗ್ಬೇಕು ಅಂತ ಹೇಳಿದ ವಿನಃ ಇನ್ನೇನು ಮಧ್ಯದಲ್ಲಿ ಹೋಗಬಾರ್ದು ಅಂತ ಅಲ್ಲ, ಸೊ ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ ನಾನು ತುಂಬ ಶಿವಪ್ಪನಿಗೆ ನಾನು ಅಭಾರಿಯಾಗಿದ್ದೇನೆ. ಯಾಕೆಂದರೆ ಮನುಷ್ಯ ಹುಡ್ತಾನೆ, ಇಂದೆಲ್ಲ ನಾಳೆ ಸಾಯ್ತಾನೆ. ನಾನು ಹುಟ್ಟಿದ್ದೀನಿ, ನಾನು ಸತ್ತೋಗ್ತೀನಿ ಅನ್ನೋದು ದೊಡ್ಡ ವಿಚಾರ ಅಲ್ಲ. ಹುಟ್ಟಿದ್ದೀವಿ, ಸತ್ತಿದ್ದೀವಿ, ಆದರೆ ಬದುಕಿದ್ದ ಕಾಲದಲ್ಲಿ ನಾವು ಸಮಾಜಕ್ಕಾಗಿ ಏನು ಮಾಡಿದ್ದೀವಿ ಅಂತಕ್ಕಂಥದ್ದು ಮಾತ್ರ ಉಳಿತಕ್ಕಂಥದ್ದು. ಸತ್ತಾಗ ಯಾವ ಹಣನೂ ಎತ್ಕೊಂಡು ಹೋಗಲ್ಲ, ಯಾವ ಆಸ್ತಿನೂ ಎತ್ಕೊಂಡು ಹೋಗೋದಲ್ಲ. ನಾವು ಏನು ಸಮಾಜಕ್ಕೆ ಒಂದಷ್ಟು ಕೊಡುಗೆ ಕೊಟ್ಟಿದ್ದೀವಿ, ಸಮಾಜಮುಖಿ ಕೆಲಸಗಳನ್ನು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನು ಕೊಟ್ಟಿದ್ದೀವಿ, ಅದನ್ನು ಯಾವತ್ತೂ ಕೂಡ ಸಮಾಜ ಶ್ಲಾಘಿಸ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಾರ್ಥಕತೆಯ ಒಂದು ಬದುಕನ್ನು ಕಾಣಬೇಕಾದ್ರೆ ಒಂದು ಮನಸ್ಥಿತಿ ನಮ್ಮಲ್ಲಿರಬೇಕು, ಸಮಾನತೆ ಒಂದು ಮನಸ್ಥಿತಿ ಇರಬೇಕು. ನಾನು ಬದುಕಬೇಕು, ಪಕ್ಕದಲ್ಲಿ ನಾಲ್ಕಾರು ಜನ ನನ್ನ ಜೊತೆನೂ ಬದುಕಬೇಕಂತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಬದುಕಿದಾಗ ಒಂದು ಆರೋಗ್ಯಕರವಾದಂಥ ಒಂದು ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಒಂದು ಪ್ರಕೃತಿಯ ಒಂದಕ್ಕೆ ವಿರುದ್ಧವಾಗಿ ಕೂಡ ಮನುಷ್ಯ ಹೋಗ್ತಾನೆ. ಏನಿವತ್ತು ಜಾತಿ ಪದ್ಧತಿ ಅಂತ ಈ ದೇಶದಲ್ಲಿ ನಾವು ರೂಪಿಸ್ಕೊಂಡಿದ್ದೀವಿ, ಇದರ ಭಗವಂತನ ಸೃಷ್ಟಿ ಅಲ್ಲ. ನಮ್ಮ ಸೃಷ್ಟಿಕರ್ತ ಯಾರು ಅಂದರೆ ಭಗವಂತ. ಆದರೆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ರು ಕೂಡ ಈ ನಮ್ಮ ಸ್ವಾರ್ಥಕ್ಕಾಗಿ ಈ ಜಾತಿ ಪದ್ಧತಿ ಇವೆಲ್ಲವೂ ಕೂಡ ನಾವು ಸೃಷ್ಟಿಸಿಕೊಂಡು ಒಂದು ಅರಾಜಕತೆಗಳು ಈ ಸಮಾಜದಲ್ಲಿ ಆಗ್ತಾ ಇದೆ.
ಅದಕ್ಕೆ ಇಂಥ ಒಂದು ಅವ್ಯವಸ್ಥೆಗಳನ್ನು ನಾವು ಆಚೆ ಬರಬೇಕು. ಯಾಕಂದರೆ ಎಲ್ಲರೂ ಮನುಷ್ಯರೇ. ಈ ಜಾತಿ ಅನ್ನತಕ್ಕಂಥ ಒಂದು ಹೆಸರನ್ನು ಮುಂದಿಟ್ಕೊಂಡು ಈ ಒಂದು ಸಮಾಜವನ್ನು ಒಡೆಯುವಂಥ ಕೆಲಸಗಳು ಏನಾಗ್ತಾ ಇದೆ ಅದಾಗಬಾರ್ದು ಯಾವತ್ತೂ ಕೂಡ. ಈ ಜಾತಿ ಪದ್ಧತಿ, ಯಾಕಂದರೆ ಈ ಸಮಾಜದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಂದು ಮಹನೀಯರ ಒಂದು ಇತಿಹಾಸಗಳನ್ನು ಇವತ್ತು ನಾವು ನೋಡ್ತೀವಿ. ಅದು ಅವ್ರಿಗೆ ಯಾವುದು ಕೂಡ ಜಾತಿ ಪದ್ಧತಿಗಳು ಅಡ್ಡ ಬರಲಿಲ್ಲ. ಉದಾಹರಣೆಗೆ ಹೇಳ್ಬೇಕಾದ್ರೆ ಡಾಕ್ಟರ್ BR Ambedkar ಅವರು, BR Ambedkar ಅವರ ಒಂದು ಜೀವನ ಚರಿತ್ರೆಯನ್ನು ನಾವು ನೋಡಿದಾಗ ಅವರು ಪಟ್ಟಂಥ ಅಪಮಾನಗಳು, ಅವರು ಪಟ್ಟಂಥ ಒಂದು ನೋವುಗಳು, ಬದುಕಲೇಬಾರ್ದು ಅಂತಕ್ಕಂಥ ಒಂದು ಅಪಮಾನಗಳನ್ನು ಪಡೆದಂಥವ್ರು. ಆದರೂ ಕೂಡ ಅವೆಲ್ಲವನ್ನು ಕೂಡ ಮೆಟ್ಟಿ ಒಂದು ಸಂವಿಧಾನ, ಭವ್ಯ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟರು. ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು, ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರಬೇಕಾದ್ರೆ ಯಾತಕ್ಕೆ ಭಾರತೀಯರಿಗೆ ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಭಾರತೀಯರು, ದಡ್ಡರು ಅಂದರು. ಆದ ಒಂದು ಅದ್ಭುತವಾದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ BR Ambedkar ಅವರು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಸಾರಿದ್ರು. ಭಾರತೀಯರು ಯಾವತ್ತೂ ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರು, ಅವರು ಬೇಕಾಗ್ತಕ್ಕಂಥ ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರು ಅಂತಕ್ಕಂಥ ಒಂದು ಸಂವಿಧಾನ ರಚನೆ ಮಾಡಿಕೊಳ್ಳುವ ಮೂಲಕ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಂಥವ್ರು BR Ambedkar ಅವರು. BR Ambedkar ಒಂದು ಚಿಂತನೆ ಏನಾಗಿತ್ತು ಅಂತ ಹೇಳಿದ್ರೆ, ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಬದುಕೋದನ್ನು ಕಲಿಬೇಕು. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಈ ಸಮಾಜ ಸರಿ ಇಲ್ಲ, ಈ ವ್ಯವಸ್ಥೆ ಸರಿ ಇಲ್ಲ ಅಂತ. ಅದು ನಮ್ಮ ತಪ್ಪು ಕಲ್ಪನೆ. ಸಮಾಜ ಸಮಾಜವಾಗೇ ಇದೆ, ಆದರೆ ಸಮಾಜದಲ್ಲಿ ಬದುಕು ಬಾಳ್ತಾ ಇರ್ತಕ್ಕಂಥ ನಮ್ಮ ಮನಸ್ಥಿತಿಗಳು ಸರಿ ಇಲ್ಲ. ನಾವು ಇಷ್ಟೇ ಇಂಥ ಎಷ್ಟೇ ಕಷ್ಟಕ್ಕೆ ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಅದು ಯಾವುದು ಕೂಡ ಒಂದು ಅದಕ್ಕಿಂತ ಮೇಲಾಗಿ ಮೊದಲು ನಮ್ಮ ಮನಸ್ಥಿತಿಗಳು ಬದಲಾದ್ರೆ ಇಡೀ ವ್ಯವಸ್ಥೆನೇ ಬದಲಾಗ್ತದೆ. ಯಾಕಂದ್ರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ನಾವು ಮಾಡಬಾರ್ದನ್ನೆಲ್ಲ ಮಾಡ್ತೀವಿ. ಸೊ ಇವೆಲ್ಲ ಕೂಡ ಯಾಕೆ ಇರೋಷ್ಟೊಂದು ದಿವಸ ಕಾಲ ಒಂದು ಅರ್ಥಪೂರ್ಣವಾದಂಥ ಒಂದು ಜೀವನ ನಡೆಸ್ಕೊಂಡು ಹೋಗ್ಬೇಕು ನಾವು. ಅವರೊಂದು ದೊಡ್ಡವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ. ನಮ್ಮ ಮನೆ ಇದಲ್ಲ, ಶಾಶ್ವತವಾದಂಥ ಮನೆ ಮೇಲೆ ಇದೆ. ಇವತ್ತೆಲ್ಲ ನಾಳೆ ಅಲ್ಲಿ ಹೋಗ್ಬೇಕು. ಏನೋ ಒಂದಷ್ಟು ದಿವಸ ಇದ್ದು ಹೋಗೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇರೋದಷ್ಟು ದಿವಸ ನಾವೇನ್ ಮಾಡ್ಬೇಕು? ಸಮಾಜದ ಒಂದು ಒಳ್ಳೆ ಅವಿನಾಭಾವ ಸಂಬಂಧ, ನೆರೆಹೊರೆಯವ್ರ ಜೊತೆಗೆ ಒಳ್ಳೆ ನಡೆ ನುಡಿ, ಒಳ್ಳೆಯ ಸಂಬಂಧಗಳನ್ನು ಬೆಳೆಸ್ಕೊಂಡು ನಾನು ಬದುಕಬೇಕು, ನನ್ನ ಜೊತೆ ಇನ್ನೂ ನಾಲ್ಕಾರು ಜನ ಬದುಕಬೇಕು, ಇಂಥ ಒಂದು ಮನಸ್ಥಿತಿಗಳನ್ನು ಇಟ್ಕೊಂಡು ನಾವು ಬದುಕಿದಾಗ ಸಮಾಜದಲ್ಲಿ ಒಂದು ಅರ್ಥಪೂರ್ಣವಾದಂಥ ಒಂದು ಜೀವನ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರಾಗ್ಬೋದು, ಇನ್ನ ಮಹಾನ್ ಚೇತನಗಳು ಈ ದೇಶದಲ್ಲಿ ಹುಟ್ಟು ಹೋಗಿದ್ದಾರೆ. ಅವರು ಒಂದು ಇತಿಹಾಸದ ಒಂದು ಪುಟಗಳನ್ನು ಯಾಕೆ ಸೇರಿದ್ದಾರೆ ಅಂತ ಹೇಳಿದ್ರೆ, ಅವರಲ್ಲಿ ಕ್ರಮಬದ್ಧವಾದಂಥ ಒಂದು ಶಿಸ್ತಿತ್ತು. ಅವರ ಬದ್ಧತೆಯನ್ನು ಅಳವಡಿಸ್ಕೊಂಡು ತಮ್ಮಲ್ಲಿರ್ತಕ್ಕಂಥ ಒಂದು ಕ್ರಮಬದ್ಧತೆಯನ್ನ ಸಮಾಜಕ್ಕೆ ಕೊಟ್ಟರು. ನೋಡಿ, ಬದುಕು ಈ ರೀತಿ ಇರ್ತದೆ, ಬದುಕನ್ನು ಈ ರೀತಿ ನಡ್ಸ್ಕೊಂಡು ಹೋಗ್ಬೇಕು. ಬದುಕಿದ್ದೆಲ್ಲ ಬದುಕಲ್ಲ, ಬದುಕಿಗೆ ಒಂದು ಅರ್ಥಪೂರ್ಣವಾದಂಥ ಒಂದು ಬದುಕನ್ನು ಕಂಡ್ಕೊಳ್ಬೇಕಾದ್ರೆ ನಮ್ಮ ನಡೆ ನುಡಿ ಸಮಾಜದಲ್ಲಿ ಈ ರೀತಿ ಇರ್ಬೇಕಂತಕ್ಕಂಥದ್ದು ಒಂದು ಆಶಾದಾಯಕವಾದಂಥ ಸಂದೇಶ.